ನಮಸ್ಕಾರ ವೀಕ್ಷಕರೇ, ನಮ್ಮ S L N News Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಅಕ್ಷಯವಾಗಲಿ ಗೋವಿಂದ ಪಾರ್ವತಿ ಪದೇ. ಜಯ ಶ್ರೀ ಮಹಾಮುನೇಶ್ವರ ಸ್ವಾಮಿಗೆ ಜೈ. ಶ್ರೀ ಮಹಾಮುನೇಶ್ವರ ಸ್ವಾಮಿಗೆ ಜೈ. ಶ್ರೀ ಮಹಾಮುನೇಶ್ವರ ಸ್ವಾಮಿಗೆ ಜೈ. ಶ್ರೀ ಸಪ್ತಮಾತೃಕಾ ದೇವಿಗೆ ಜೈ. ಶ್ರೀ ಯಾಮಿ. ಓಂ ಅಸ್ಯ ಶ್ರೀಮನ್ಮಹಾದೇವಿ ದೇವತಾಭ್ಯೋ ನಮಃ. ಮಹಾಕೃಪಾ ಕಟಾಕ್ಷಾದಿ ಫಲಸಿದ್ಧಿರಸ್ತು. ಧರ್ಮ ನಕ್ಷತ್ರ. ಓಂ ಶುಭ.
ಜಪ್ತಿ ಹೊಸಳ್ಳಿ ಗ್ರಾಮದಲ್ಲಿ ಇವತ್ತು ಮುನೇಶ್ವರ ಸ್ವಾಮಿ ದೇವಸ್ಥಾನನ ನೂತನವಾಗಿ ನಿರ್ಮಾಣ ಮಾಡಿ ಹೊಸ ಕಟ್ಟಡನ ಕಟ್ಟಿ ಮುನೇಶ್ವರ ಸ್ವಾಮಿಯ ವಿಗ್ರಹನ ಇವತ್ತು ಪ್ರತಿಷ್ಠಾಪನೆ ಮಾಡಿ ಗ್ರಾಮದ ಎಲ್ಲ ಮುಖಂಡರುಗಳು, ಯುವಕರು, ಮಹಿಳೆಯರು ಎಲ್ಲರೂ ಸಹ ಸೇರಿಕೊಂಡು ಈ ಒಂದು ಧಾರ್ಮಿಕ ಕಾರ್ಯಕ್ರಮನ ಇವತ್ತು ಬಹಳ ವಿಧಿವಿಧಾನಗಳನ್ನ ಅನುಸರಿಸ್ಕೊಂಡು ಪ್ರತಿಷ್ಠಾಪನೆ ಮಾಡ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇರೋಂಥದ್ದು. ಮತ್ತು ಇವತ್ತು ದೇವರ ದರ್ಶನ ಸಾರ್ವಜನಿಕರಿಗೂ ಸಹ ಅವಕಾಶ ಮಾಡಿಕೊಟ್ಟಿರೋಂಥದ್ದು. ಈ ಒಂದು ಈ ಭಾಗದಲ್ಲಿ ಒಳ್ಳೆ ದೇವಸ್ಥಾನ ಕಟ್ಟಿರೋಂಥದ್ದಾಗಿದೆ. ಎಲ್ಲ ಸಾರ್ವಜನಿಕರು ದೇವರ ದರ್ಶನ ಪಡ್ಕೊಳ್ಳೋಂಥದ್ದಾಗಲಿ ಮತ್ತು ದೇವಸ್ಥಾನ ನಿರ್ಮಾಣ ಮಾಡಿ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಒಂದು ಹೆಬ್ಬಯಕೆ ಇಟ್ಕೊಂಡು ಈ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸ್ಕೊಂಡಂಥ ಎಲ್ಲ ಈ ಈ ಕುಟುಂಬ ಮತ್ತು ಗ್ರಾಮಸ್ಥರು ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ ಭಗವಂತ ಹೆಚ್ಚು ಅವ್ರನ್ನ ಕಾಪಾಡಲಿ ಅಂತ ನಾನು ಕೇಳ್ತಾ, ದೇವಸ್ಥಾನಗಳು ಕಟ್ಕೊಳ್ಳೋ ಕಟ್ಟೋದಕ್ಕೆ ಬರ್ತಾರೆ, ಕಟ್ತಾ ಇದೀವಿ ಅಂತ ಭಾಳಷ್ಟು ಜನಕ್ಕೆ ನಾವು ದೇವಸ್ಥಾನಗಳು ಕಟ್ತಾ ಇದ್ರಿ. ಮೊದಲು ನೀವು ಅನುಕೂಲಸ್ಥರಾಗ್ರಿ, ಮನೆ ಮಠ, ಮಕ್ಕಳ ವಿದ್ಯಾಭ್ಯಾಸ ಅವೆಲ್ಲ ಒಂದು ಅಷ್ಟು ವ್ಯವಸ್ಥೆ ವ್ಯವಸ್ಥಿತವಾಗಿ ಮಾಡಿಕೊಂಡು ತದನಂತರ ದೇವಸ್ಥಾನಗಳು ನಿರ್ಮಾಣ ಮಾಡೋಂಥ ನಿಟ್ಟಿನಲ್ಲಿ ಗಮನ ಹರಿಸ್ರಿ ಅಂತೇಳಿ ನಮ್ದೊಂದು ಸಣ್ಣ ಕಿವಿ ಮಾತು ಹೇಳೋಂಥದ್ದಿತ್ತು, ಹೇಳ್ತಾನೆ ಇರ್ತೀವಿ. ಆದರೂ ದೇವ್ರಿಗೆ ಮಾಡ್ಬಿಡೋ ಧರ್ಮ, ದೇವ್ರು ಆಮೇಲೆ ಎಲ್ಲ ನೋಡ್ಕೊಳ್ತಾನೆ ಅಂತೇಳಿ ಅದೊಂದು ರೀತಿ ನಾಣ್ಣುಡಿ ಆಗ್ಬಿಟ್ಟಿದೆ ನಮ್ಮ ಜನಗಳಲ್ಲಿ. ತಾವು ತಿಂತಾರೋ ಉಣ್ತಾರೋ, ತನ್ನ ಮನೆ ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ದೇವಸ್ಥಾನ ಮಾಡ್ಬಿಡೋದು ಅಂತೇಳಿ ದೇವಸ್ಥಾನದ ಮೇಲೆ ದೇವ್ರ ಮೇಲೆ ಅಷ್ಟೊಂದು ನಂಬಿಕೆ ಏನೋ ಅದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮೂಡಿ ಬಂದಿರೋಂಥ ಒಂದು ಭಾವನೆ. ಅದಕ್ಕೆ ನಾವು ಧಕ್ಕೆ ತರೋಂಥದ್ದು ಇಲ್ಲ, ಅದು ವ್ಯತಿರಿಕ್ತವಾಗಿ ಮಾತಾಡೋಂಥದ್ದು ಬೇಡ. ತಮ್ಮ ಕುಟುಂಬಗಳ ಬಗ್ಗೆನೂ ಸಹ ಹೆಚ್ಚು ಗಮನ ಕೊಟ್ಟು, ಬಡವರು ಊರಿನಲ್ಲಿ ಒಂದು ದೇವಸ್ಥಾನ, ಎರಡು ದೇವಸ್ಥಾನ ಈಗಾಗಲೇ ಮಾಡಿರ್ತಾರೆ. ಬೇರೆ ತಮ್ಮಗಳ ಏನೋ ಒಂದು ದೇವರ ಒಂದು ಜ್ಞಾನ ನಮ್ಗೆ ಹೇಳಿದ್ದಾರೆ ಅಂದ್ಬಿಟ್ಟು ದೇವಸ್ಥಾನಗಳು ಹಲವಾರು ರೀತಿಲಿ ಮಾಡೋದಕ್ಕೆ ಈಗ ಹೆಚ್ಚೆಚ್ಚು ದೇವಸ್ಥಾನಗಳು ಆಗ್ತಾರಂತ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಕೈಯಿಂದ ಇರೋಂಥ ಹಣನೆಲ್ಲ ದೇವಸ್ಥಾನಕ್ಕಾಗಿ ತಾವು ಬರದಾಗಿ ಬಡವರಾಗಂಥ ವಾತಾವರಣನೂ ನಾವು ನೋಡಿರ್ತೀವಿ. ಹಂಗಾಗಿ ಎಷ್ಟಾಗ್ತದೋ ಅಷ್ಟು ಅಳಿಲು ಸೇವೆ ನಿಮ್ಮ ಕೈಲಾದಷ್ಟು ಮಾಡಿ, ಹೆಚ್ಚೆಚ್ಚು ಸಾರ್ವಜನಿಕರಿಂದ ಸಂಗ್ರಹ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿ. ಅವಾಗ ನೂರೊಂದು ಕೈ ಬಿದ್ದರೆ ಒಳ್ಳೇದು ಅಂತೆಲ್ಲ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಈ ಮಹತ್ ಕಾರ್ಯದಲ್ಲಿ ಕೈ ಜೋಡಿಸಿದಂಥ ಎಲ್ರಿಗೂ ಸಹ ಆ ಭಗವಂತ ಮುನೇಶ್ವರ ಸ್ವಾಮಿ ಕಾಪಾಡಲಿ, ಒಳ್ಳೇದು ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಶುಭ ಕೋರ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ಜಪ್ತಿ ಹೊಸಳ್ಳಿ ಗ್ರಾಮಸ್ಥರಿಗೂ, ಸುತ್ತಮುತ್ತ ಹಳ್ಳಿ ಗ್ರಾಮಸ್ಥರಿಗೂ, ಇಲ್ಲಿ ಬಂದಿರೋ ಬಂಧ ಮಿತ್ರರಿಗೂ, ನಮ್ಮ ಬಂದಿರೋ ಪತ್ರಕರ್ತರಿಗೂ, ಇಲ್ಲಿ ಬಂದ ಎಲ್ರಿಗೂ ಒಂದೇ ನಮಸ್ಕಾರ. ಇಲ್ಲಿ ಸುಮಾರು ಎಷ್ಟು ವರ್ಷದಿಂದ ನಮ್ಮ ತ್ಯಾಗರಾಜ ಅವರು ಕಷ್ಟ ಬಿದ್ದು ಈ ದೇವಾಲಯನ ಒಂದು ರೀತಿಗೆ ತರಬೇಕು, ಮುನೇಶ್ವರ ದೇವಸ್ಥಾನ ದೇವಾಲಯ ತರಬೇಕು ಅಂತ ಹೇಳ್ಬಿಟ್ಟು ಭಾರಿ ಪ್ರಯತ್ನ ಮಾಡಿ ಸುಮಾರು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ. ಇವತ್ತು ಮೇಲೆ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಕಷ್ಟ ಬಿದ್ದು ಓಡಾಡಿ ಜನ ಹತ್ರ ಕೈಯ ಕಾಲಿಡ್ದು ಈ ಥರ ನನ್ನ ದೇವಾಲಯ ಒಂದು ತ- ಪ್ರಯತ್ನ ಮಾಡಬೇಕು ಕೇಳಿದಾಗ, ಯಾವ ದೇವಸ್ಥಾನದಾಗ, ಮುನೇಶ್ವರ ದೇವಸ್ಥಾನದ ಕೇಳಿದಾಗ ಏನೋ ಮಾಡಪ್ಪ ಅಂತ ಎಲ್ಲನೂ ಪ್ರಯತ್ನ ಮಾಡಿ ಅಷ್ಟು ಸಹಾಯ ಮಾಡಿ ಇವತ್ತು ನಮ್ಮ ಜಪ್ತಿ ಹೊಸಳ್ಳಿ ಗ್ರಾಮಕ್ಕೆ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ, ನಮ್ಮ ಜಾಗ ಕುಟುಂಬಕ್ಕೆ ಒಳ್ಳೇದಾಗಲಿ, ನಿಮ್ಮ ನಮ್ಮ ಗ್ರಾಮಸ್ಥರು ಅಂತ ಹೇಳ್ಬಿಟ್ಟು ಎರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೀನಿ.